ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. Stay tuned with Madhus vlog. ಇವತ್ತು ನನಗೆ ತುಂಬ ಸ್ಪೆಷಲ್ ಡೇ, ಯಾಕಂದರೆ ಇವತ್ತು ನನ್ನ ಬರ್ಡೇ. ಬರ್ಡೇ ಅಂತ ಲೇಟಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ನಿ. ಬೆಳಗ್ಗೆಯಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಆಗೇ ಇರಲಿಲ್ಲ. ಬೆಳಗ್ಗೆಯಿಂದ ನಾರ್ಮಲಾಗಿ ಆಯಿತು, ಯಾಕಂದರೆ ನಮ್ಮ ಮನೆಯವ್ರು ಡ್ಯೂಟಿಗೆ ಹೋಗಿದ್ದರು. ಸಂಜೆ ಸೆಲೆಬ್ರೇಷನ್ ಇದ್ದಿದ್ದರಿಂದ ವ್ಲಾಗ್ ಏನೂ ಸ್ಟಾರ್ಟ್ ಮಾಡಿಲ್ಲ. ಈಗ ರೆಡಿಯಾಗಿದ್ದೆ. ಬರ್ತಡೇಗೆ ಯಾರ್ಯಾರು ಬಂದಿದ್ದಾರೆ ನೋಡಿ. ರಾಹಿತ್ಯ ಬಂದಿದ್ದಾಳೆ, ಮೇನ್ ಗೆಸ್ಟ್ ಬಂದು ರಾಹಿತ್ಯ. ಎಲ್ಲರೂ ಒಂದು ಕಡೆ ಹೋಗಿ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ದೀಪ ಹಚ್ಚೋಕೆ ಆಗೇ ಇರಲಿಲ್ಲ, ಅದಕ್ಕೆ ಈಗ ದೀಪ ಹಚ್ಚಬೇಕು. ಮತ್ತು ಸ್ವಲ್ಪ ಬೇಗನೆ ರೆಡಿ ಆಗೋಣ ಅಂದ್ಕೊಂಡೆ. ವಾಷಿಂಗ್ ಮಿಷಿನ್ ಸರ್ವಿಸ್ ಅವ್ರು ಬಂದಿದ್ದರು, ಅವರಿಂದ ಸ್ವಲ್ಪ ಲೇಟ್ ಆಯಿತು. ಮತ್ತು ಒಂದು ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು, ಅಲ್ಲಿಗೆ ಹೋಗಿದ್ದೆ, ಹಂಗಾಗಿ ಅಲ್ಲೂ ಸ್ವಲ್ಪ ಲೇಟ್ ಆಯಿತು. ಈಗ ದೀಪ ಹಚ್ಬಿಟ್ಟು ಎಂಟು ಗಂಟೆಗೆ ಬ ಎಂಟು ಗಂಟೆ ಆಗುತ್ತೆ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡೋದು. ಯಾಕಂದರೆ ಅಮ್ಮ ಬರೋದೇ ಈಗ ಬಿಳ್ಕೆರೆ ಹತ್ರ ಇದ್ದೀವಿ ಅಂತ ಹೇಳಿದ್ರು. ಅವ್ರು ಬಂದಾದ್ಮೇಲಿಂದ ಹೋಗಿ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡಬೇಕು. ಬನ್ನಿ, ಇವತ್ತಿನ ನನ್ನ ಸ್ಪೆಷಲ್ ಡೇ ಯಾವ ರೀತಿ ಇರುತ್ತೆ ಅಂತ ನೋಡಿ.
ಇವತ್ತಿಗೆ ನನಗೆ ಟ್ವೆಂಟಿ ಫೋರ್ ಕಂಪ್ಲೀಟಾಗಿ ಟ್ವೆಂಟಿ ಫೈವ್ ರನ್ನಿಂಗ್ ಆಗುತ್ತೆ. ಇಪ್ಪತ್ತೈದು ವರ್ಷ ತುಂಬಿಸ್ಬಿಟ್ಟಿದ್ದೀನಿ. ಹಾಗಂದರೆ ಕಾಲು ಸೆಂಚುರಿ ಆಗಿದೆ ಅಂದ್ಬಿಟ್ಟು ನಮ್ಮ ಮನೆಯವರು ಅಮ್ಮ ಎಲ್ಲ ಸೇರಿಕೊಂಡು ಬರ್ತಡೇ ಪಾರ್ಟಿ ಅರೇಂಜ್ ಮಾಡಿದರು. ಅದಕ್ಕೆ ಎಲ್ಲರೂ ರೆಡಿ ಆಗ್ತಿದ್ವಿ. ಇಷ್ಟಾರ್ಥಂಗೆ ಡ್ರೆಸ್ ಹಾಕೋಣ ಅಂದ್ಬಿಟ್ಟು ಬಟ್ಟೆ ಎಲ್ಲ ಬಿಚ್ಚಿದ್ವಿ. ಅಷ್ಟೊತ್ತಿಗೆ ನನ್ನ ತಂಗಿ ಆಟ ಆಡಿಸಿದ್ಲು. ಅದೆಲ್ಲ ಆದಮೇಲೆ ದೀಪ ಹಚ್ಚಾದ್ಮೇಲಿಂದ ನಾನು ಹೋಗಿ ಬೇರೆ ಡ್ರೆಸ್ ಇತ್ತು ನಮ್ಮ ಮನೆಯವ್ರು ಕೊಡಿಸಿರೋದು, ಅದನ್ನು ಹಾಕ್ಕೊಂಡು ಅವ್ರಿಗೂ ಒಂದು ನಿನ್ನೆ ವಿಶಾಲ್ ಮಾರ್ಟಿಗೆ ಹೋದಾಗ ತೊಗೊಂಬಂದಿದ್ದೆ ಶರ್ಟ್, ಅದು ನಮ್ಮದು ಅನ್ಫಾರ್ಚುನೇಟ್ಲಿ ಮ್ಯಾಚಿಂಗ್ ಆಗಿದೆ. ಮತ್ತು ಇಷ್ಟಾರ್ಥಂಗೊಂದು ನಾನು ಸ್ವೆಟರ್ ಟೈಪು ತಂದಿದ್ದೆ, ಅದು ಕ್ರೀಮು. ತಸ್ಮೈಗೆ ಒಂದು ಶರ್ಟ್ ತಂದಿದ್ದೆ, ಅದು ಹಾಫ್ ವೈಟು. ಅವರಿಬ್ರದ್ದು ಮ್ಯಾಚಿಂಗು ನಮ್ಮಿಬ್ರದ್ದು ಮ್ಯಾಚಿಂಗ್ ಆ ಥರ ಆಗೋಗಿತ್ತು. ಈ ರಾಹಿತ್ಯನೂ ರೆಡಿಯಾಗಿ ಹೊರಗಡೆ ಆಟಾಡ್ತಾ ಇದ್ಲು. ಅವಳು ಜೀನ್ಸ್ ಶಾರ್ಟ್ಸ್ ಹಾಕೊಂಡು ರೆಡಿಯಾಗಿದ್ಲು. ಅಷ್ಟೊತ್ತಿಗೆ ಕಾರ್ ಬುಕ್ ಮಾಡಿದ್ದೆ. ಎಲ್ಲರೂ ಹೋಗೋದಕ್ಕಾಗಲ್ಲ ಆಟೋದಲ್ಲಿ ಅಂದ್ಬಿಟ್ಟು ಕಾರ್ ಬುಕ್ ಮಾಡಿದ್ದೆ. ಸರಿತಾ ಆಂಟಿ, ಕವಿತಾ ಆಂಟಿ ಅವರೆಲ್ಲರಿಗೂ ಲೊಕೇಶನ್ ಕಳಿಸಿದ್ವಿ, ಅವ್ರು ಅಲ್ಲಿಗೆ ಬನ್ನಿ ಅಂತ. ಈಗ ಅದಕ್ಕೆ ನಾವು ಹೊರಡ್ತಾ ಇದ್ದೀವಿ ಕಾರಲ್ಲಿ. ನಮ್ಮ ಮನೆಯವರು ಮತ್ತು ನನ್ನ ತಂಗಿ ಹಸ್ಬೆಂಡು ಬೈಕಲ್ಲಿ ಬರ್ತೀವಿ ಅಂತ ಅಂದರು. ಹಂಗಾಗಿ ಅವ್ರು ಬೈಕಲ್ಲಿ ಬರಲಿ ಅಂದ್ಬಿಟ್ಟು ನಾವೆಲ್ಲ ಮಕ್ಳನ್ನ ಕರ್ಕೊಂಡು ಕಾರಿಂದ ಹೊರಟ್ವಿ. ಇವತ್ತು ಸೆಲೆಬ್ರೇಷನಿಗೆ ಅಮ್ಮ ಮತ್ತು ನಮ್ಮ ಮನೆಯವರೆಲ್ಲ ಸೆಲೆಕ್ಟ್ ಮಾಡಿರೋದು ಶೆಫ್ ಬ್ರದರ್ ಅನ್ನೋ ಒಂದು ರೆಸ್ಟೋರೆಂಟ್ನ.
ತುಂಬ ಚೆನ್ನಾಗಿದೆ. ನಾನು ಇದ್ರದ್ದು ಬಗ್ಗೆ ನೋಡಿದೆ ನಮ್ಮ ಮನೆಯವ್ರು ಹೇಳಿದಾಗ. ಅಲ್ಲಿ ಟೂ ಬ್ರ್ಯಾಂಚಸ್ ಇದೆ ಅಂತ ಹೇಳಿದ್ರು. ಫಸ್ಟ್ ಒನ್ ಬಂದು ಹೆಬ್ಬಾಳಲ್ಲಿದೆ, ಇನ್ನೊಂದು ಬನ್ನಿ ಮಂಟಪಲ್ಲಿದೆ ಬ್ರ್ಯಾಂಚ್ ಅಂದರು. ನಮಗೆ ಹೆಬ್ಬಾಳ್ ಹತ್ರ ಆಗಿರೋದ್ರಿಂದ ಅವ್ರಿಗೆ ಕೇಳ್ಕೊಂಡ್ವಿ, ನಾವು ಏಯ್ಟ್ ಓ ಕ್ಲಾಕ್ ಮೇಲೆ ಸೆಲೆಬ್ರೇಷನಿಗೆ ಬರ್ತೀವಿ ಅಂದ್ಬಿಟ್ಟು ರಿಸರ್ವ್ ಮಾಡಿಸಿದ್ವಿ. ಒಂದು ಫಿಫ್ಟೀನ್ ಪ್ಲೇಟ್ಸು, ಫಿಫ್ಟೀನ್ ಜನ ಬರ್ತೀವಿ ಅಂತ. ನಾನು ನೋಡಿರಲಿಲ್ಲ ಆನ್ಲೈನಲ್ಲಿ ಈ ಥರನೇ ರೀಲ್ಸಲ್ಲೆಲ್ಲ ತೋರಿಸ್ತಾ ಇರ್ತಾರಲ್ಲ ಈಗ ಮೈಸೂರು ಫುಡ್ಡಿ ಆ ಥರದಲ್ಲಿ, ಅದ್ರಲ್ಲಿ ನೋಡಿದ್ದಿದ್ದು. ಒಳ್ಳೆ ರಿವ್ಯೂಸ್ ಎಲ್ಲ ಇತ್ತು ಮತ್ತು ಸೆಲೆಬ್ರೇಷನಿಗೆ ಡಿಫ್ರೆಂಟಾಗಿರುತ್ತೆ, ಪ್ರೈವಸಿ ಇರುತ್ತೆ ಅಂದ್ಬಿಟ್ಟು ನಾವು ಬುಕ್ ಮಾಡಿದ್ದು ಇದನ್ನು. ಬುಕ್ ಮಾಡಿದ್ದಕ್ಕೂ ಯಾವ ಥರ ಇರುತ್ತೋ ಅಂತ ಅನ್ಕೋತಾ ಇದ್ದೆ, ಬಟ್ ತುಂಬ ಚೆನ್ನಾಗಿದೆ. ಔಟ್ಡೋರ್ಗೆ ನಾವು ಕೂತ್ಕೊಂಡು ಸೆಲೆಬ್ರೇಷನ್ ಮಾಡೋದಕ್ಕೆ ಎಲ್ಲದಕ್ಕೂ ಪರ್ಮಿಷನ್ ಇತ್ತು, ಹಂಗಾಗಿ ಚೆನ್ನಾಗಿತ್ತು. ಇದು L N T back side ಬರೋದ್ರಿಂದ ಎಲ್ ಎನ್ ಟಿಲಿ ದೊಡ್ಡ ಫ್ಲ್ಯಾಗ್ನ, ಇಂಡಿಯನ್ ಫ್ಲ್ಯಾಗ್ನ ಆರ್ಸೋದಕ್ಕೆ ಪರ್ಮಿಷನ್ ತೊಗೊಂಡಿದ್ದಾರೆ. ಅದು ಯಾವಾಗಲೂ ಆರ್ತಾ ಇರುತ್ತೆ, ನೋಡ್ಬೋದು ನೀವು ಎಷ್ಟು ದೊಡ್ಡದಿದೆ ಅಂತ. ಮತ್ತು ಬಂದ ತಕ್ಷಣ ನಾವೇ ಫಸ್ಟ್ ಬಂದಿದ್ದಿದ್ದು, ಆಂಟಿಯವ್ರು ಯಾರೂ ಬಂದಿರಲಿಲ್ಲ. ಹಂಗಾಗಿ ಎಲ್ಲರೂ ಸ್ವಲ್ಪ ಫೋಟೋಸ್ ಎಲ್ಲ ತೆಗಿತಾ ಇದ್ವಿ. ಅಷ್ಟೊತ್ತಿಗೆ ಸರಿತಾ ಆಂಟಿಯವ್ರು ಬಂದರು. ಅವರು ವ್ಲಾಗ್ ಮಾಡ್ತಾರೆ, ಅವ್ರದ್ದು ಚಾನಲ್ ಬಂದ್ಬಿಟ್ಟು ಸರಿತಾಸ್ ಲೈಫ್ ಸ್ಟೈಲ್ ಅಂತ. ನೀವೇನಾದರೂ ನೋಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ. ಹಂಗಾಗಿ ಅವರು ವ್ಲಾಗ್ ಮಾಡೋದಕ್ಕೆ ಫೋನಲ್ಲಿ ಕ್ಯಾಮ್ರಾ ಆನ್ ಮಾಡ್ಕೊಂಬಂದಿದ್ರು. ನಾನು ಈ ಕಡೆಯಿಂದ ವೀಡಿಯೋ ಮಾಡ್ತಾಯಿದ್ದೆ ಅವ್ರು ಬರೋದನ್ನ, ಅವರು ನಾನು ಬರೋದನ್ನ ವೀಡಿಯೋ ಮಾಡ್ತಾಯಿದ್ರು. ಎಲ್ಲರೂ ಫ್ಯಾಮಿಲಿ ಜೊತೆ ಈ ಥರ ಒಂದಿನ ಔಟಿಂಗ್ ಥರನೋ ಇಲ್ಲ ಏನಾದ್ರು ಸೆಲೆಬ್ರೇಷನಿಗೆ ಜಾಯ್ನ್ ಆಗೋದು ಎಲ್ಲರ ಮನಸ್ಸಿಗೂ ಖುಷಿ ತರುತ್ತೆ ಅಂತ ಹೇಳ್ಬೋದು. ನಾರ್ಮಲಾಗಿ ಇತ್ತೀಚೆಗೆ ಯಾವ ಥರ ಆಗೋಗಿದೆ ಅಂದರೆ, ಸೆಲೆಬ್ರೇಷನ್ ಅಂದರೆ ಒಂದೊಂದು ಸೆಲೆಬ್ರೇಷನ್ ಪಾಯಿಂಟ್ಗಳಿರುತ್ತೆ, ಅಲ್ಲಿಗೆ ಹೋಗ್ತೀವಿ, ಕೇಕ್ ಕಟ್ಟಿಂಗ್ ಮಾಡ್ತೀವಿ, ಬರ್ತೀವಿ. ಅದಕ್ಕಿಂತ ಮುಂಚೆ ಎಲ್ಲ ನಾವು ಆದಷ್ಟು ಮನೇಲೇ ಡೆಕೋರೇಷನ್ಸ್ ಎಲ್ಲ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ವಿ. ಈಗ ಸೆಲೆಬ್ರೇಷನ್ಸ್ಗೆ ಹಾಲೆಲ್ಲ ಇರೋದ್ರಿಂದ ಸಿಂಪಲ್ಲಾಗಿ ಹೋಗೋದು, ರೆಡಿಯಾಗಿ ಅಲ್ಲಿ ಸೆಲೆಬ್ರೇಷನ್ ಮಾಡ್ಕೊಂಬರೋದು, ಆ ಥರ ಮಾಡ್ತಾಯಿದ್ದೆ. ನಾನು ಆ ಥರ ಎಲ್ಲ ಬೇಡ ಈ ಸಲ ಅಂದ್ಕೊಂಡಿದ್ದೆ. ಆದಾಗ ನಮ್ಮ ಮನೆಯವರು ಮತ್ತು ಅಮ್ಮ ಸೇರಿಕೊಂಡು ಈ ಥರ ಪ್ಲ್ಯಾನ್ ಮಾಡಿದರು. ಅದಾಗೋಷ್ಟ್ರಲ್ಲಿ ಇನ್ನೂ ಕವಿತಾ ಆಂಟಿ ಬಂದಿರಲಿಲ್ಲ, ಅದಕ್ಕೆ ನಾವು ಫೋಟೋಸು ತೊಗೊಳ್ಳೋಣ ಅಂತ ಫೋಟೋಸ್ ತೊಗೋತಾ ಇದ್ವಿ. ಇಷ್ಟಾರ್ಥ ಮನೇಲೇ ಮಲ್ಕೊಂಬಿಟ್ಟಿದ್ಲು, ಹಂಗಾಗಿ ಅವಳನ್ನ ಒಂದು ಟೇಬಲ್ ಮೇಲೆ ಮಲಗಿಸಿ ರಗ್ಗಲ್ಲಿ ಕವರ್ ಮಾಡಿದ್ದೆ. ಅಜ್ಜಿ ನೋಡ್ಕೋತಾ ಇದ್ರು. ಆಂಟಿ ಬರೋಷ್ಟ್ರಲ್ಲಿ ಎಲ್ಲರೂ ಫೋಟೋಸ್ ಎಲ್ಲ ತೊಗೊಂಡ್ವಿ. ಔಟ್ಡೋರಲ್ಲಿ ತುಂಬ ಚೆನ್ನಾಗಿತ್ತು ಸೆಲೆಬ್ರೇಷನಿಗೆಲ್ಲನೂ, ಒಂದು ರೆಸಾರ್ಟ್ ಟೈಪೇ ಇತ್ತು ಅಂತ ಹೇಳ್ಬೋದು. ನನಗಂತೂ ತುಂಬ ಖುಷಿ ಆಯಿತು, ಯಾಕಂದರೆ ಯಾವ ಥರ ಇರುತ್ತೋ ಅಂತ ಅನ್ಕೋತಾ ಇದ್ದೆ, ಬಟ್ ಚೆನ್ನಾಗಿತ್ತು. ಆಮೇಲೆ ನೈಟಲ್ಲಿ ಆಲ್ರೆಡಿ ಏಯ್ಟ್ ಏಯ್ಟ್ ತರ್ಟಿಗೆಲ್ಲ ಕ್ಲೋಸ್ ಮಾಡ್ತಾರಂತೆ ಈ ಬ್ರ್ಯಾಂಚು, ಬಟ್ ನಾವು ರಿಸರ್ವ್ ಮಾಡಿರೋದಕ್ಕೋಸ್ಕರ ಓಪನ್ ಇತ್ತು. ಹಾಗಾಗಿ ಬರೀ ನಾವು ಮಾತ್ರ ಇದ್ವಿ ಹೋಟೆಲಲ್ಲಿ. ಅಷ್ಟೊತ್ತಿಗೆ ಕವಿತಾ ಆಂಟಿ, ಚಿಕ್ಕಪ್ಪ ಎಲ್ಲ ಬಂದರು. ಆದಿಂಗೆ ಇದು ಅಮ್ಮ ಬರ್ತಡೇ ಗಿಫ್ಟ್ ಮಾಡಿರೋದನ್ನು ಹಾಕೊಂಬಂದಿದ್ಲು, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಅವಳಿಗೆ. ತಸ್ಮೈ ಮೋನಿ ಅಣ್ಣ ಅಂದರೆ ಅವನಿಗೆ ಸಖತ್ ಇಷ್ಟ. ಮೋನಿ ಅಣ್ಣ ಮೋನಿ ಅಣ್ಣ ಅಂತ ಹಾಯ್ ಮಾಡ್ತಾ ನಿಂತಿದ್ದ. ನಾನು ವೀಡಿಯೋ ಮಾಡೋದಕ್ಕೆ ಯಾರು ಸಿಗ್ತಾರೆ ಅಂತ ಅವ್ನು ಬಂದಿದ್ದು ಖುಷಿ ಆಯಿತು ನನಗೆ, ಯಾಕಂದರೆ ವೀಡಿಯೋ ಮಾಡಿಕೊಡ್ತಾನೆ ಅವನು ನನಗೆ. ಅದಕ್ಕೆ ನಮ್ಮ ಮನೆಯವರು ಬಂದ ತಕ್ಷಣ ಇನ್ವೈಟ್ ಮಾಡ್ತಾಯಿದ್ರು, ಶೆಫ್ ಬ್ರದರ್ಸ್ಗೆ welcome ಅಂತ. ಅದಕ್ಕೆ ನಮ್ಮ ಆಂಟಿ ನಗಾಡ್ತಾ ಇದ್ದಾರೆ.
ಅವರು ಬಂದಾದಮೇಲಿಂದ ಅವರು ನಾವು ಎಲ್ಲ ಇನ್ನೊಂದು ಸ್ವಲ್ಪ ಫೋಟೋಸ್ ತೊಗೊಂಡ್ವಿ. ಅದಾದಮೇಲಿಂದ ನಮ್ಮ ಮನೆಯವರು ಮುಡಿ ಕೊಟ್ಬಿಟ್ಟಿರೋದ್ರಿಂದ ಫೋಟೋಸ್ ಚೆನ್ನಾಗಿ ಬರ್ತಾಯಿಲ್ಲ ಅಂತ ಹೇಳ್ತಾಯಿದ್ರು. ನೀವು ಬರ್ತಡೇ ಮುಗ್ದಾದ್ಮೇಲಿಂದ ಮುಡಿ ಕೊಡಬೇಕಾಗಿತ್ತು ಪ್ರವೀಣ್ ಅವರೇ ಅಂತ ಹೇಳ್ತಾಯಿದ್ರು ನಮ್ಮ ಆಂಟಿ ಎಲ್ಲ. ಆಗ ನಮ್ಮ ಆಂಟಿ ನಮ್ಮ ಮನೆಯವರು ನನ್ನ ಕೂದಲನ್ನ ತೆಗ್ದು ವಿಗ್ ಥರ ಹಾಕ್ಕೊಂಡ್ರು. ಅದು ಯಾವ ಥರ ಕಾಣ್ತಾ ಇದೆ ನೋಡಿ, ರಿಯಲ್ ವಿಗ್ ಥರನೇ ಕಾಣ್ತಾ ಇದೆ. ಆವಾಗ ಒಂದೆರಡು ಮೂರು ಅದರಲ್ಲೂ ಫೋಟೋಸ್ ಎಲ್ಲ ತಗೊಂಡು, ನಮ್ಮ ಫ್ಯಾಮಿಲೀಲಿ ಎಸ್ಪೆಷಲಿ ಫೋಟೋಸಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೆ ಎಲ್ಲರೂ ಅಷ್ಟೇ. ಬಟ್ ನಮ್ಮ ಮನೆಯವ್ರಿಗೆ ಅಷ್ಟೊಂದು ಇಷ್ಟ ಆಗಲ್ಲ ಫೋಟೋಸ್ ಅಂದರೆ ಎಲ್ಲ. ಬಟ್ ನಮ್ಮ ಮನೇಲಿ ಎಲ್ಲರೂ ಕೂಡ ಫೋಟೋಸ್ಗೆ ಇಂಪಾರ್ಟೆನ್ಸ್ ಕೊಟ್ಟೇ ಕೊಡ್ತೀವಿ, ನಾನಾಗಿರ್ಬೋದು, ಅಮ್ಮ, ಆಂಟಿ ಎಲ್ಲ. ಹಂಗಾಗಿ ಫೋಟೋಸ್ ಎಲ್ಲ ತೊಗೊಂಡಾದ್ಮೇಲೆ ನಾವು ಮೂರು ಜನ ಅಕ್ಕ ತಂಗೀರು ತೊಗೊಳ್ಳೋಣ ಅಂದ್ಬಿಟ್ಟು ಫೋಟೋಸ್ ತೆಗೀರಿ ಅಂತ ಹೇಳ್ಬಿಟ್ಟು ಕೂತಿದ್ದೀವಿ. ತ ಮೋನಿ ವೀಡಿಯೋ ಮಾಡ್ತಾಯಿದ್ದ, ಅದಕ್ಕೆ ವೀಡಿಯೋ ಮಾಡಬೇಡ ಫೋಟೋ ತೆಗಿ ಅಂತ ಹೇಳ್ತಾಯಿದ್ದೆ. ಕೇಕ್ ಬಂದ್ಬಿಟ್ಟು ಪಿಸ್ತಾ ಕೇಕ್ ತಂದಿದ್ದರು, ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಅದಾದಮೇಲಿಂದ ಲೇಟ್ ಆಗುತ್ತೆ ಅಂದ್ಬಿಟ್ಟು ಕೇಕ್ ಕಟ್ಟಿಂಗ್ ಸ್ಟಾರ್ಟ್ ಮಾಡಿದೆ. ಕೇಕ್ ಕಟ್ಟಿಂಗ್ ಮಾಡಿದೆ. ಕಾಲು ಸೆಂಚುರಿ ಮುಗಿಸಿದ್ದೀನಿ. ಯಾವ ರೀತಿ ನನಗೆ ಅನ್ನಿಸುತ್ತೆ, ನನಗೆ ಆಲ್ರೆಡಿ ಟ್ವೆಂಟಿ ಫೈವ್ ಇಯರ್ಸಾ ಅಂತ. ಎಲ್ಲರಿಗೂ ಅಷ್ಟೇ ಅಲ್ವಾ? ಮಕ್ಕಳದ್ದು ನಾ ನನಗಿರಲಿ, ನಮ್ಮ ಅಮ್ಮಂಗೂ ಅಷ್ಟೇ, ಇಷ್ಟು ಬೇಗ ನಾನು ಇಷ್ಟು ದೊಡ್ಡೋಳಾಗಿದ್ದೀನಿ ಅಂತ ಅಂದ್ಕೊಳ್ಳೋದಕ್ಕೆ ಅವ್ರಿಗೆ ಆಗ್ತಾಯಿಲ್ಲ. Already twenty five years complete ಮಾಡಿದ್ದೀನಿ ನಾನು. ಇಷ್ಟಾರ್ಥ ಇನ್ನೂ ಮಲಗಿದ್ಲು, ಹಂಗಾಗಿ ನಾನು ತಸ್ಮಯೇ ಕಟ್ ಮಾಡಿದ್ವಿ. ಅವನಿಗೆ ಕೇಕ್ ಕಟ್ಟಿಂಗು ಸ್ಪ್ರೇ ಮಾಡೋದು ಅದೆಲ್ಲ ಸಖತ್ ಇಂಟ್ರೆಸ್ಟು, ಅದಕ್ಕೆ ಅವನು ನನ್ನ ಜೊತೆ ಕಟ್ಟಿಂಗಿಗೆ ಕರ್ಕೊಂಡೆ. ಅವ್ನು ತಿಂದಾದ್ಮೇಲೆ ನನಗೊಂಚೂರು ತಿನ್ನಿಸ್ತಾ, ಅದನ್ನು ನೀನೇ ತಿನ್ಕೊ ಅಂತ ಹೇಳಿದ ತಕ್ಷಣ ಆಯ್ತು ಅಮ್ಮ ಅಂದ್ಬಿಟ್ಟು ಹೊಂಟೋದ ಅವನು. ಅದಾದಮೇಲೆ ನನ್ನ ತಂಗಿ ಎಲ್ಲರೂ ಬಂದಿರೋರಿಗೆಲ್ಲ ಕೇಕ್ ಕಟ್ ಮಾಡಿಸಿ ತಿನ್ನಿಸಿ ನಮ್ಮ ಮನೆಯವ್ರನ್ನ ಕರೆದೆ. ಅಷ್ಟೊತ್ತಿಗೆ ಇಷ್ಟಾರ್ಥ ಎದ್ಬಿಟ್ಟಿದ್ಲು ಗಲಾಟೆಗೆ, ಆಗ ಅಳ್ತಾ ಇದ್ಲು ಅವಳು. ನೋಡ್ಬೋದು ಕಣ್ಣೀರು ಎಷ್ಟು ಸುರಿದೋಗಿದೆ ಅಂತ. ನಾನು ಎತ್ಕೊಳ್ಳಿಲ್ಲ ಎದ್ದ ತಕ್ಷಣ ಅಂದರೆ ಅವಳಿಗೆ ಸಖತ್ ಅಳು ಬರುತ್ತೆ. ಆಗ ಚಿಕ್ಕಪ್ಪ ಬಂದು, ಬಿಡಮ್ಮ ನೀನು ಫೋಟೋ ತೆಗೆಸ್ಕೊ, ಕ್ಲೀನಾಗಿ ತಿನ್ನಿಸು, ನಾನು ಕರ್ಕೋತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋದರು. ಬಟ್ ಆದರೂ ಅವಳು ಅಳುನೇ ನಿಲ್ಲಿಸಲಿಲ್ಲ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರಿಗೆ ನಾನು ಕೇಕ್ ತಿನ್ಸಾದ್ಮೇಲಿಂದ ನಮ್ಮ ಮನೆಯವ್ರು ಎತ್ಕೊಂಡು ಸಮಾಧಾನ ಮಾಡ್ತಾಯಿದ್ರು. ಅವಳು ಸಖತ್ತು ಅಳ್ತಾಳೆ. ಎದ್ದ ತಕ್ಷಣ ಅಂತೂ ನಾನು ಎತ್ಕೊಳ್ಳೇಬೇಕು, ಎತ್ಕೊಳ್ಳಿಲ್ಲ ಅಂದರೆ ಸಖತ್ತು ಅಳ್ತಾಳೆ. ಆಮೇಲೆ ನಮ್ಮ ಮನೆಯವ್ರು ಸಮಾಧಾನ ಮಾಡ್ತಿದ್ರು. ಅಷ್ಟೊತ್ತಿಗೆ ನಾನು ಎಲ್ಲರಿಗೂ ಕೇಕ್ ತಿನ್ನಿಸಿ,
ಎಲ್ಲರೂ ಕೇಕ್ ತಿನ್ಸೋ ಅಷ್ಟರಲ್ಲಿ ನಾವು ಬಿರಿಯಾನಿ ಆರ್ಡ್ರ್ ಮಾಡಿದ್ವಿ. ಅಂದರೆ ಕಾಂಬೋ ಪ್ಲೇಟು ಬಿರಿಯಾನಿ, ಹೈದ್ರಾಬಾದಿ ಬಿರಿಯಾನಿ ಮತ್ತು ಒಂದು ಟೂ ಚಿಕನ್ ಸ್ಟಾರ್ಟರ್ಸ್, ಕಬಾಬು ಮತ್ತು ಇನ್ನೊಂದು ಕೊಟ್ಟಿದ್ದರು, ಮತ್ತು ಒಂದು ಸ್ವೀಟ್ ಇತ್ತು. ಇದನ್ನು ಕಾಂಬೋ ಆರ್ಡ್ರ್ ಮಾಡಿಬಿಟ್ಟಿದ್ವಿ. ಎಲ್ಲರಿಗೂ ಒಂದು ಫಿಫ್ಟೀನ್ ಪ್ಲೇಟ್ಸು ರಿಸರ್ವ್ ಮಾಡಿಬಿಡಿ ಸರ್, ನಾವು ಬರ್ತೀವಿ, ಮಕ್ಕಳೇನಾದರೂ ಕಾಂಬೋ ಬೇಡ ಅಂದರೆ ಬರೀ ಬಿರಿಯಾನಿ ತೊಗೋತಾರೆ ಅಂತ ಹೇಳಿಬಿಟ್ಟು ಬುಕ್ ಮಾಡಿಬಿಟ್ಟಿದ್ವಿ. ಹಂಗಾಗಿ ರೆಡಿ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ನಾವೆಲ್ಲ ಕೇಕ್ ಸೆಲೆಬ್ರೇಷನ್ ಮುಗಿಸೋಣ ಅಂದ್ಬಿಟ್ಟು ಕಂಪ್ಲೀಟ್ ಮಾಡ್ತಾಯಿದ್ವಿ. ಆಲ್ರೆಡಿ ಟೈಮ್ ಬಂದ್ಬಿಟ್ಟು ನೈನ್ ಥರ್ಟಿ ಆಗೋಗಿತ್ತು. ಅವರು ಕೂಡ ಏನು ಅರ್ಜೆಂಟ್ ಮಾಡ್ತಾಯಿರಲಿಲ್ಲ, ನಿಮ್ಗೆ ಇಷ್ಟ ಬಂದಂಗೆ ಸೆಲೆಬ್ರೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ಎಷ್ಟು ಕಿರ್ಚಾಡಿ ಎಲ್ಲ ಮಾಡಿದ್ರು ಅವ್ರ ತಲೆನೇ ಕೆಡಿಸ್ಕೊಂಡಿರಲಿಲ್ಲ.
ಇದರಿಂದ ನನಗೆ ಖುಷಿ ಆಯಿತು. ನಾನು ಅನ್ಕೋತೀನಿ, ಬನ್ನಿ ಮಂಟಪಕ್ಕೆ ಏನಾರು ಹೋಗಿದ್ರೆ ಇಷ್ಟೊಂದು ಫ್ರೀಯಾಗಿ ನಾವು ಸೆಲೆಬ್ರೇಟ್ ಮಾಡೋಕ್ಕಾಗ್ತಿರ್ಲಿಲ್ಲ ಅನಿಸುತ್ತೆ. ಯಾಕಂದರೆ ಬೇರೆ ಕಸ್ಟಮರ್ಸ್ ಇರ್ತಾರೆ, ಆಗ ನಮಗೆ ಸ್ವಲ್ಪ ಹಿಂಸೆ ಅನ್ನಿಸ್ತಾ ಇತ್ತೇನೋ. ಬಟ್ ಇಲ್ಲಿ ಇಡೀ ರೆಸ್ಟೋರೆಂಟಲ್ಲಿ ನಾವೇ ಇದ್ದಿದ್ದರಿಂದ ನಮ್ಗೆ ಅಷ್ಟೊಂದು ಹಿಂಸೆ ಆಗಲಿಲ್ಲ. ಹಾಗಾಗಿ ನಮ್ಮ ಮನೆಯವ್ರು ರೆಡಿ ಮಾಡೋಕ್ಕೆ ಹೇಳಿದರು ಬಿರಿಯಾನಿನ. ಅಷ್ಟರೊಳಗಡೆ ಎಲ್ಲರೂ ಒಳಗಡೆ ಬಂದು ಕೂತ್ಕೊಂಡ್ವಿ. ಆಚೆ ಕೂತ್ಕೊಳ್ಳೋಣ ಅಂತ ಹೇಳಿದ್ವಿ, ಬಟ್ ನಾನ್ ಏನಕ್ಕೋ ಗೊತ್ತಿಲ್ಲ, ನಮ್ಮ ಚಿಕ್ಕಪ್ಪ ಎಲ್ಲ ಬೇಡ ಒಳಗಡೆನೇ ಊಟ ಮಾಡೋಣ ಅಂತ ಅಂದರು ಅಂದ್ಬಿಟ್ಟು ಒಳಗಡೆ ಬಂದ್ವಿ. ಊಟ ನಾನು ನಿಜ ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ರಿವ್ಯೂ ನೋಡಿದ್ದೆ, ಚೆನ್ನಾಗಿದೆ ಅಂತ ಹೇಳಿದರು. ಬಟ್ ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ನನಗೆ ಫಸ್ಟ್ ಟೈಮ್ ಎಲ್ಲಾರು ಹೋಗಿ ಯಾರನ್ನಾರು ಕರ್ಕೊಂಡೋಗಿ ಟ್ರೀಟ್ ಕೊಡಿಸ್ಬೇಕಾದ್ರೆ ಚೆನ್ನಾಗಿರುತ್ತೋ ಚೆನ್ನಾಗಿರಲ್ವೋ ಅನ್ನೋ ಒಂದು ಹೆಸಿಟೇಟ್ ಇರುತ್ತೆ. ನಾವಾದರೆ ಅಡ್ಜಸ್ಟ್ ಮಾಡ್ಕೊಬೋದು, ಬೇರೆಯವ್ರನ್ನ ನಾವು ಕರೆದು ಅವರಿಗೆ ಚೆನ್ನಾಗಿರ್ಲಿಲ್ಲ ಊಟ ಅಂದರೆ ಅದು ಬೇಜಾರು ಅನಿಸುತ್ತೆ ಅಲ್ವಾ, ಅದಕ್ಕೆ. ಬಟ್ ಊಟ ಮಾತ್ರ ಸಖತ್ತಾಗಿತ್ತು. ಹೈದ್ರಾಬಾದಿ ಬಿರಿಯಾನಿ ನನಗೆ ತುಂಬ ಇಷ್ಟ ಆಯಿತು ಪರ್ಸ್ನಲಿ. ಚಿಕನ್ ಕಬಾಬ್ ಕೂಡ ತುಂಬ ಚೆನ್ನಾಗಿತ್ತು. ಹಾಗಾಗಿ ಎಲ್ಲರೂ ಹೇಳ್ತಾ ಇದ್ದಾರೆ, ಏನು ಭಯ ಪಡಬೇಡ, ಊಟ ತುಂಬ ಚೆನ್ನಾಗಿದೆ ಅಂತ. ಆವಾಗ ನನಗೊಂದು ಸ್ವಲ್ಪ ಸಮಾಧಾನ ಆಯಿತು. ನಾನು ನಾರ್ಮಲಾಗಿ ಈ ಯಾವುದು ಬಿರಿಯಾನಿ ನನಗೆ ಇಷ್ಟ ಆಗಿರಲಿಲ್ಲ. ನಾನು ಇಲ್ಲೇ ವಿಜಯನಗರ ಚಾಸ್ ಸೆಂಟರಲ್ಲಿದ್ದ ಒಂದು ಬ್ಯಾಂಬೂ ಬಿರಿಯಾನಿ ಅದೊಂದು ಇಷ್ಟಪಟ್ಟು ತಿಂತಾಯಿದ್ದೆ. ಅದು ಬಿಟ್ಟರೆ ನಮ್ಮ ಆ್ಯಂಟಿದು ವೆಡ್ಡಿಂಗ್ ಆ್ಯನಿವರ್ಸರಿ ಆಗಿತ್ತು. ಅವತ್ತು ಅವರು ಮೈಸೂರು ದೊನ್ನೆ ಬಿರಿಯಾನಿ ಅಂತ ಕೆ ಡಿ ರೋಡಲ್ಲಿದೆ ಒಂದು, ಅಲ್ಲಿ ಕರ್ಕೊಂಡೋಗಿದ್ದರು. ಅಲ್ಲೂ ಕೂಡ ಚೆನ್ನಾಗಿತ್ತು ಬಿರಿಯಾನಿ. ಬಟ್ ಇದು ಇಲ್ಲಿ ಹೆಂಗಿರುತ್ತೋ ಏನೋ ಅಂದ್ಕೊಂಡು ಬಂದ್ವಿ, ಬಟ್ ತುಂಬ ಚೆನ್ನಾಗಿತ್ತು. ಸ್ವೀಟ್ ಮಾತ್ರ ಕೋವಾ ಜಾಮೂನ್ ಅಂತ ಹೇಳಿದರು, ಬಟ್ ಅಲ್ಲಿ ಕೋವಾದು ಸ್ವೀಟ್ ಕೊಟ್ಟಿದ್ದರು, ಅದು ಕೂಡ ಚೆನ್ನಾಗಿತ್ತು. ಒಂದು ಕಾಂಬೋ ಪ್ಲೇಟಿಗೆ ಬಂದು two nineteen rupees, worth it ಅಂತ ಅನಿಸುತ್ತೆ. ಮತ್ತು ನಾವು ಅಷ್ಟು ದುಡ್ಡು ಕೊಡೋದಲ್ಲ, ಅದ್ರ ತಕ್ಕನಂಗಿದ್ರೆ ನಮಗೆ ಬೇಜಾರಾಗಲ್ಲ. ನನಗೆ ಅದು ವರ್ತ್ it ಅಂತ ಅನ್ನಿಸ್ತು. ಅದಾದಮೇಲಿಂದ ಎಲ್ಲ ತಿಂಡಿ ಎಲ್ಲ ತಿಂಡಿ ಅಂತೀನಿ ಸಾರಿ, ಊಟ ಎಲ್ಲ ಮುಗಿಸ್ಕೊಂಡು ಸಾಂಗು ಜೋರಾಗಿ ಹಾಕಿದ್ರು. ಅದಕ್ಕೆ ರಾಹಿತ್ಯ ತಸ್ಮೈ ಎಲ್ಲ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ನಾ ಡ್ರೈವರ ಆ ಸಾಂಗ್ ಅಂತ ಅವಳಿಗೆ ಸಖತ್ ಇಷ್ಟ, ಅದನ್ನು ಹಾಕಿದ ತಕ್ಷಣ ಕುಣಿತಾ ಇದ್ಲು. ನಾನು ಊಟ ಮಾಡ್ತಾಯಿದ್ದೆ ಅಂತ ಚಿಕ್ಕಪ್ಪ ಊಟ ಮುಗಿಸ್ಕೊಂಡಿದ್ರು ಅಂತ ಇಷ್ಟ ಆತನ ಇಟ್ಕೊಂಡು ಡ್ಯಾನ್ಸ್ ಮಾಡಿಸ್ತಾಯಿದ್ರು. ಅವಳು ಡ್ಯಾನ್ಸ್ ಮಾಡ್ತಾಯಿದ್ಲು. ರಾಹಿತ್ಯ ಅಂತೂ ನಿಯರ್ಲಿ ನಾವು ಒಂದು ನೈನ್ ಫಿಫ್ ನೈನ್ ಫಾರ್ಟಿ ಫೈಯಿಂದ ಡ್ಯಾನ್ಸ್ ಸ್ಟಾರ್ಟ್ ಮಾಡಿದ್ದು. ಆಗ ಸ್ಟಾರ್ಟ್ ಮಾಡಿದ್ದು ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ನಿಯರ್ಲಿ ಒನ್ ಲೆವೆನ್ ಆಗಿತ್ತೇನೋ, ಅಲ್ಲಿವರೆಗೂ ಡ್ಯಾನ್ಸ್ ಮಾಡಿದ್ದಾರೆ ಎಲ್ಲರೂ. ಅಷ್ಟೊತ್ತುವರೆಗೂ ಡ್ಯಾನ್ಸ್ ಮಾಡಿದ್ಲು. ಆ ಆಂಟಿನೂ ಕೂಡ ಡ್ಯಾನ್ಸ್ ಮಾಡ್ತಾಯಿದ್ರು. ಎಲ್ಲರಿಗೂ ಆ ಸಾಂಗ್ ಸಖತ್ ಇಷ್ಟ ಆಯಿತು, ಅದಕ್ಕೆ ಅವರು ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ರು. ಅವ್ರದ್ದೆಲ್ಲ ಊಟ ಫಸ್ಟೇ ಮುಗಿಸ್ಬಿಟ್ಟಿತ್ತು, ಹಂಗಾಗಿ ಅವ್ರು ಡ್ಯಾನ್ಸ್ ಮಾಡ್ತಾಯಿದ್ರು, ನಾವು ಊಟ ಮಾಡ್ತಾಯಿದ್ವಿ.
ನಮ್ಮ ಫ್ಯಾಮಿಲೀಲಿ ಇದೇ ಥರ ಅಂತ ಹೇಳ್ಬೋದು. ಯಾಕಂದರೆ ಯಾರ್ದಾರ ಬರ್ತಡೇ ಪಾರ್ಟಿ ಇದೆ ಅಂದರೆ ಊಟ ಮುಗಿಸಾದ್ಮೇಲಿಂದ ಒಂದು ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡಿದ್ರೇ ಅದು ಕಂಪ್ಲೀಟ್ ಅಂತ ಹೇಳ್ಬೋದು. ಬಟ್ ಈ ಥರ ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇರೋದು ಫಸ್ಟ್ ಟೈಮು. ಮನೇಲಿ ಡ್ಯಾನ್ಸ್ ಮಾಡ್ತಾಯಿದ್ವಿ, ಅದು ಬಿಟ್ಟರೆ ಮಾಮೂಲಿ ಬರ್ತಡೇ ಸೆಲೆಬ್ರೇಷನ್ ಹಾಲಿಗೆ ಹೋದಾಗಲೂ ಸಿಂಪಲಾಗಿ ಮಾಡ್ತಾಯಿದ್ವಿ. ಇಲ್ಲಿ ನಮಗಿಷ್ಟ ಬಂದಂಗೆ ಇಡೀ ಹೋಟ್ಲಲ್ಲೇ ಡ್ಯಾನ್ಸ್ ಮಾಡಿದ್ದೀವಿ ಅಂತ ಹೇಳ್ಬೋದು. ನನ್ನ ತಮ್ಮಂಗೆ ನಾನ್ ವೆಜ್ ಅಷ್ಟೊಂದು ಇಷ್ಟಪಟ್ಟು ಹೋಗಲ್ಲ, ಅವನಿಗೆ ಖಾರ ಅಂತೂ ಅವ್ರ ಮನೇಲಿ ತಿನ್ನೋದೇ ಇಲ್ಲ ಅವನು. ಅದಕ್ಕೆ ನಿಧಾನಕ್ಕೆ ತಿಂತಾಯಿದ್ದಾನೆ. ಇಷ್ಟಾರ್ಥ ನೋಡಿ ಯಾವ ಥರ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ ಅಂತ. ಅವಳಿಗೆ ಅವ್ರ ಕಾಲುಗಳನ್ನ ನೋಡೇ ಶಾಕ್ ಆಗ್ತಾಯಿತ್ತು, ಹಂಗೆ ಡ್ಯಾನ್ಸ್ ಮಾಡ್ತಾಯಿದ್ಲು. ನಮ್ಮ ಚಿಕ್ಕಪ್ಪನೂ ಡ್ಯಾನ್ಸ್ ಮಾಡಿಸ್ತಿದ್ರು ಅವಳಿಗೆ. ಅವಳಿಗೆ ಸಖತ್ ಖುಷಿ ಆಗ್ತಾಯಿತ್ತು. ರಾಹಿತ್ಯ ಅಂತೂ ಅವಳು ಡ್ಯಾನ್ಸ್ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ತಸ್ಮೈ ಈ ಏಜಲ್ಲೆಲ್ಲ ಅಷ್ಟು ನಡೀತಾನೂ ಇರಲಿಲ್ಲ. ಈ ಥರ ಡ್ಯಾನ್ಸ್ ಎಲ್ಲ ಮಾಡ್ದ ಅಂದರೆ ನೈಟ್ ಇಡೀ ನನಗೆ ಹಿಂಸೆ ಕೊಡ್ತಾಯಿದ್ದ, ಕಾಲು ನೋವು ಕಾಲು ನೋವು ಕಾಲು ಒತ್ತಿ ಅಂತ. ಬಟ್ ರಾಹಿತ್ಯ ಮಾತ್ರ ಎಷ್ಟು ಡ್ಯಾನ್ಸ್ ಮಾಡಲಿ, ಎಷ್ಟು ನಡೀಲಿ, ಅವಳಿಗೇನಕ್ಕೂ ಕಾಲು ನೋವು ಅಂತ ಅಳಲ್ಲ, ನೈಟ್ ಇಡೀ ಹಿಂಸೆ ಕೊಡಲ್ಲ, ಚೆನ್ನಾಗಿ ನಿದ್ದೆ ಮಾಡ್ತಾಳೆ. ನಾನು ಆಮೇಲಿಂದ ಊಟ ಮುಗಿಸ್ಕೊಂಡು ನಾನು ಪಾಪುನ ಎತ್ಕೊಂಡೆ, ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ರು. ಯಾರ್ಯಾರು ನಿಮ್ಮ ಫ್ಯಾಮಿಲೀಲಿ ಈ ಥರ ಎಂಜಾಯ್ ಮಾಡ್ತೀರಾ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಫ್ಯಾಮಿಲೀಲಿ ಮಾತ್ರ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡ್ತೀವಿ ನಾವು. ತರುಣ್ ಮೋನಿಗೆ ಕೂಡ, ಮೋನಿಗೆ ಡ್ಯಾನ್ಸ್ ಮಾಡೋ ಡ್ಯಾನ್ಸ್ ಮಾಡೋ ಅಂತ ಅವ್ನು ಡ್ಯಾನ್ಸ್ಗೆ ಫ್ಯಾನ್ ಆಗಿಬಿಟ್ಟಿದ್ದೀವಿ ನಾವು. ಅದಕ್ಕೆ ಡ್ಯಾನ್ಸ್ ಮಾಡು ಡ್ಯಾನ್ಸ್ ಮಾಡು ಅಂತ ಹೇಳ್ತಾಯಿದ್ವಿ. ಆಮೇಲಿಂದ ಅವನು ಸ್ಟಾರ್ಟ್ ಮಾಡ್ದ. ಅದಾದಮೇಲಿಂದ ನನ್ನ ತಂಗಿನೂ ಬಂದು ಸಖತ್ ಸ್ಟೆಪ್ ಹಾಕಿದ್ಲು. ನಾನು ಪಾಪುನ ಎತ್ಕೊಂಡು ನಿಂತಿದ್ದೆ, ಯಾಕಂದರೆ ಅವಳು ಯಾಕೋ ಕ್ರ್ಯಾಂಕ್ ಕ್ರ್ಯಾಂಕಿ ಆಗಿದ್ಲು, ಅಳ್ತಾ ಇದ್ಲು ಒಳಗಡೆ ಅವರೆಲ್ಲ ಕುಣಿತಾ ಇರೋದು ನೋಡೋ ಇಲ್ಲ ಅವಳಿಗೇನು ಹಿಂಸೆ ಅನ್ನಿಸ್ತಿತ್ತು ಅನಿಸುತ್ತೆ. ಹಾಗಾಗಿ ನಾನು ದಕ್ಷತಾ ಆಚೆ ನಿಂತ್ಕೊಂಡು ಎತ್ಕೊಂಡು ವೀಡಿಯೋ ಮಾಡ್ಕೋತಾ ಇದ್ವಿ. ನಮ್ಮನೆಯವ್ರಿಗೆ ವಿಷಲ್ ಹೊಡಿಯೋಕ್ಕೆ ಬರಲ್ಲ, ಮೋನಿನೂ ಮತ್ತು ನಮ್ಮ ಚಿಕ್ಕಪ್ಪ ವಿಷಲ್ ಹೊಡಿತಾ ಇದ್ರು. ಅದನ್ನು ನೋಡಿ ರಾಹಿತ್ಯನೂ ವಿಷಲ್ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ಲು. ಅವಳಿಗೆ ಸೌಂಡ್ ಬರಲಿಲ್ಲ ಅಂದರೂ ಅವ್ರು ಹೆಂಗೆ ಬಾಯಿ ಒಳಗಡೆ ಕೈ ಹಾಕಿ ವಿಷಲ್ ಹೊಡಿತಾರೆ ಅದನ್ನು ನೋಡಿಕೊಂಡು ಅವಳು ಬಾಯಿಗೆ ಕೈ ಹಾಕಿ ವಿಷಲ್ ಹೊಡಿತಾ ಇದ್ಲು. ಮಧ್ಯ ಅವಳನ್ನ ಹಾಕ್ಕೊಂಡು ಅವಳನ್ನೂ ತಸ್ಮೈನ ಹಾಕ್ಕೊಂಡು ಎಲ್ಲರೂ ಸುತ್ತಿ ಈ ಸಖತ್ ಎಂಜಾಯ್ ಮಾಡಾಕಿದ್ರು. ಅವಳಿಗೆ ಶಾಕ್ ಆಗೋಯ್ತು, ಇದೇನು ಹಿಂಗೆ ಮಾಡ್ತಾಯಿದ್ದಾರೆ ಅಂತ. ಈಗ ನೋಡಿ ಅವಳು ಯಾವ ಥರ ಬಾಯಿ ಒಳಗಡೆ ಕೈ ಹಾಕ್ಕೊಂಡು ವಿಷಲ್ ಹೊಡಿಯೋಕ್ಕೆ ಟ್ರೈ ಮಾಡ್ತಾಯಿದ್ದಾಳೆ ಅಂತ. ಸೌಂಡ್ ಬರ್ತಾಯಿದೆಯೋ ಇಲ್ವೋ, ಒಟ್ನಲ್ಲಿ ನಾನು ವಿಷಲ್ ಹೊಡಿತಿದ್ದೀನಿ ಅನ್ನೋಂಗೆ ಅವಳು ಕೈ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದಾಳೆ. ಲಾಸ್ಟಿಗೆ ಯಾವುದು ಸಾಂಗ್ ಅದು ಲಾಸ್ಟ್ ಮ್ಯಾಂಡೇಟರಿ ಸಾಂಗ್ ಅಂದರೆ ಕುಲದಲ್ಲಿ ಕೀಳೆ ಉದೋ ಹುಚ್ಚಪ್ಪ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. Already time eleven o'clock ಆಗೋಗಿತ್ತು. ಅದಕ್ಕೆ ಇದೊಂದು ಸಾಂಗಿಗೆ ಡ್ಯಾನ್ಸ್ ಮಾಡಿಬಿಟ್ಟು ಮುಗ್ಸೋಣ ಅಂತ ಇದ್ವಿ. ಅಷ್ಟೊತ್ತಿಗೆ ನಮ್ಮ ಚಿಕ್ಕಪ್ಪ ಶರ್ಟ್ ಬಿಚ್ಚಿಬಿಟ್ಟೆ ಡ್ಯಾನ್ಸ್ ಮಾಡಿದ್ರು. ಈ ನನ್ನ ಬರ್ತಡೇ, ಈ ಟ್ವೆಂಟಿ ಫೈವ್ ಇಯರ್ಸ್ ಬರ್ತಡೇ ತುಂಬ ಮೆಮೊರಿಯಬಲ್ ಆಗಿ ಉಳ್ಕೋತು ನನಗೆ. ಇದಕ್ಕೆಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ತುಂಬ ಇಷ್ಟ ಆಗಿದ್ದಂದರೆ ಈ video.
Mummy, happy birthday, I love you.
Wish you happy birthday Ammu. ನಿನಗೆ ತುಂಬ ವಿಚಾರಗಳನ್ನ ನಾನು ಹೇಳಬೇಕು. ಅದರಲ್ಲಿ ಮೊದಲನೇದು ಏನಂತ ಅಂದರೆ, ನಾನು ನೀನು ತುಂಬ ಜಗಳ ಆಡ್ತಾ ಇರ್ತೀವಿ. ಆದರೆ ಏನು ಮಾಡೋಕ್ಕಾಗುತ್ತೆ? ನೀನು ಇದೆಯಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಕ್ಕೆ. ನಾನು ಜಗಳ ಆಡ್ತಾನೆ ಇರ್ತೀನಿ, ನೀನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾನೆ ಇರು. Wish happy birthday.
Happy birthday Madhu Chikki.
Happy birthday Madhu.
Wish happy birthday Madhu.
ಹುಟ್ಟುಹಬ್ಬದ ಶುಭಾಶಯಗಳು ಅಮ್ಮು. ದೇವ್ರು ನಿನಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ನನಗೆ ನಿನ್ಗೆ ಇಪ್ಪತ್ತೈದು ವರ್ಷ ತುಂಬಿತು ಅನ್ನಿಸ್ತಾ ಇಲ್ಲ. ಯಾಕಂತ ಅಂದರೆ ನಾನು ನಿನ್ನನ್ನು ಇವತ್ತೂ ಅವತ್ತು ಏನು ಫೀಲ್ ಮಾಡಿದ್ದೆ ನೀನು ಹುಟ್ಟಿದಾಗ, ಅದೇ ಫೀಲ್ ಇದೆ ಇವತ್ತವರೆಗೂ. ನಿನ್ನ ನೋಡಿದಾಗೆಲ್ಲ ನಂಗೆ ಅದೇ ಪ್ರೀತಿ ಇರುತ್ತೆ. ಯಾರು ಏನೇ ಅಂದರೂ ತಲೆ ಕೆಡಿಸ್ಕೋಬೇಡ. ನಿನ್ನ ಜೀವನದಲ್ಲಿ ತುಂಬ ಕಷ್ಟಪಟ್ಟಿದೀಯಾ, ಮುಂದೆ ಬರ್ತಾ ಇದೀಯಾ, ಮುಂದೆ ಬರ್ತೀಯಾ. ದೇವ್ರು ಒಳ್ಳೇದು ಮಾಡಲಿ ನಿನಗೆ.
ಹ್ಯಾಪಿ ಬರ್ತ್ಡೇ ಮಧು ಅವರೇ.
Happy birthday, God bless you.
More happy returns of the day Chikki.
ಹುಟ್ಟುಹಬ್ಬದ ಶುಭಾಶಯಗಳು ಮಧು.
ಹ್ಯಾಪಿ ಬರ್ತ್ಡೇ ಮಧು, ಹುಟ್ಟಿದ ಹಬ್ಬದ ಶುಭಾಶಯಗಳು.
ಹಬ್ಬದ ಶುಭಾಶಯಗಳು ಅಮ್ಮು. ದೇವರ ಆರೋಗ್ಯ, ಆಯಸ್ಸು ಕೊಟ್ಟು ಕಾಪಾಡಲಿ. God bless you.
Happy birthday ಅಮ್ಮುಕ.
Happy birthday ಅಕ್ಕ. ನಿಮಗೋಸ್ಕರ ದೇವರ ಹತ್ರ ಕೇಳ್ಕೊತಿದ್ದೆ.
ಏನಂತ?
ಆ, ಏನು ಒಳ್ಳೇದಾಗಲಿ ನಿಮಗೆ ಅಂತ.
ಹ್ಯಾಪಿ ಬರ್ಡೇ ಅಮ್ಮಕ್ಕ. ಇಪ್ಪತ್ತೈದು ವರ್ಷ ಆದರೂ ಇನ್ನೂ ಹಂಗೆ ಯಂಗಾಗಿ ಮೇಂಟೈನ್ ಮಾಡ್ತಿದ್ದೀರಾ, ವೆರಿ ಗುಡ್. ಆಮೇಲಿಂದ thank you for being the best and favourite cousin of mine.
ಈ ಥರ ನಮ್ಮ ಹಸ್ಬೆಂಡು ಸರ್ಪ್ರೈಸಿಂಗಾಗಿ ನನಗೆ ಬೆಳಗ್ಗೆ ವಿಡಿಯೋನ ಕಳಿಸಿದರು. ಅದು ನೋಡಿ, ಅದರಲ್ಲೂ ನಮ್ಮಮ್ಮ ಹೇಳಿದ್ದು ವರ್ಡ್ಸ್ಗಳು ಕೇಳಿ ನನಗೆ ಸಖತ್ತು ಖುಷಿ ಆಯಿತು, ಅಳುನೂ ಬಂತು. ಈ ಥರ ನನ್ನ ಬರ್ತಡೇನ ಫ್ಯಾಮಿಲಿ ಜೊತೆ ಸೆಲೆಬ್ರೇಟ್ ಮಾಡಿದೆ, ತುಂಬ ಮೆಮೊರೇಬಲ್ ಆಗಿದೆ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವ್ಯೂಸು ಬರ್ತಾ ಇದೆ, ಬಟ್ ಲೈಕ್ಸ್, ಕಮೆಂಟ್ ಬರ್ತಾಯಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.